ಸವದತ್ತಿ ತಾಲೂಕಿನ ಸುತಗಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಶಿಕ್ಷಕರಾಗಿ ಗ್ರಾಮಸ್ಥರೊಂದಿಗೆ ಸರಳ ಸಜ್ಜನಿಕೆಯ ಸ್ನೇಹ ಜೀವಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಈಗ ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ ಸಾರ್ಥಕ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ಬಸವರಾಜ್ ಕುಲಕರ್ಣಿ ಶಿಕ್ಷಕರು ಇಂದು ಸೇವಾ ನಿವೃತ್ತಿಯನ್ನು ಹೊಂದಿದರು. ಇವರು ತಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ನೀಡಿ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿ ಇದೀಗ ಸೇವಾ ನಿವೃತ್ತಿಯನ್ನು ಹೊಂದುತ್ತಿದ್ದು, ಇವರ ಕೈಯಲ್ಲಿ ಕಲಿತ ಎಷ್ಟೋ ವಿದ್ಯಾರ್ಥಿಗಳು ಸರ್ಕಾರದ ಉನ್ನತ ಮಟ್ಟದ ಪ್ರಮುಖ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇವರ ಸೇವಾ ನಿವೃತ್ತಿ ಜೀವನ ಮುಂದಿನ ದಿನಗಳಲ್ಲಿ ಸುಖ, ಶಾಂತಿ, ಸಮೃದ್ಧಿಯಿಂದ ತುಂಬಿರಲಿ ಎಂದು ಸಮಸ್ತ ಸುತಗಟ್ಟಿ ಗ್ರಾಮದ ಗ್ರಾಮಸ್ಥರು ಹಾರೈಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ Shri P C Parit sir, Kolkar Kolkar sir, Mambanur sir ಹಾಗೂ ನಿವೃತ್ತ ಪ್ರಧಾನ ಗುರುಗಳಾದ ಎಸ್ ಪಿ ಅಂಗಡಿ ಹಾಗೂ ಬಿ ಎನ್ ಅಬ್ಬಾಯಿ ಅವರು ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಮಹೇಶ್ ಪಾಟೀಲ್ ಇವರ ನೇತೃತ್ವದಲ್ಲಿ ಸುರೇಶ್ ದೊಡ್ಡವಾಡ ಹಾಗೂ ಮಂಜುನಾಥ್ ಅಬ್ಬಾಯಿ, ಮುತ್ತು ನಾವಲಗಟ್ಟಿ, ಅನ್ವರ್ ಭಾವಾಖಾನ್ ಹಾಗೂ ಎಸ್ಡಿಎಂಸಿ ಸರ್ವ ಸದಸ್ಯರು ಭಾಗಿಯಿದ್ದರು. ಕಾರ್ಯಕ್ರಮದ ಕಿರು ಪರಿಚಯವನ್ನು ಶಾಲೆಯ ಗುರುಮಾತೆ ಎಂಬಿ ಸುಳೇಮಾವಿ ಅವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಎಂಐ ಬರ್ಮನ್ನವರ್ ಗುರುಮಾತೆ ನೆರವೇರಿಸಿದರು. ಬಸವರಾಜ್ ಕುಲಕರ್ಣಿ ಶಿಕ್ಷಕರ ನಿವೃತ್ತಿ ಕುರಿತು ಶಾಲೆಯ ವಿದ್ಯಾರ್ಥಿನಿಯರು ಪೃಥ್ವಿ ಮರ್ಬದ್, ಸೃಷ್ಟಿ ಉಗ್ರಾಣ್ ಹಾಗೂ ಇನ್ನೂ ಅನೇಕ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಗ್ರಾಮದ ಅನೇಕ ಸಂಘ ಸಂಸ್ಥೆಗಳ ವತಿಯಿಂದ ಶಿಕ್ಷಕರನ್ನು ಸನ್ಮಾನಿಸುವುದರ ಮುಖಾಂತರ ಬೀಳ್ಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಗುರು ಹಿರಿಯರು, ಯುವಕರು, ಮಹಿಳೆಯರು ಪಾಲ್ಗೊಂಡಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ.
ಭುವನದ ಭಾಗ್ಯ ವಿಶೇಷದಿಂದ ಪುಣ್ಯಜೀವಿಗಳು ಇಳಿದು ಬರುತ್ತಾರಂತೆ. ಆ ಪುಣ್ಯ ಕರ್ನಾಟಕದ್ದು. ಅದರಲ್ಲೂ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದ್ದು. ಯಾಕಂದ್ರೆ ಇದು ಸಾಧು ಸಂತರ ಮಹಾಪುರುಷರ ಪಾದಧೂಳಿಯಿಂದ ಪಾವನವಾದಂತಹ ಒಂದು ಪುಣ್ಯಕ್ಷೇತ್ರ. ಆದಿ ಬಾಲಲೀಲಾ ಸಂಗಮೇಶ್ವರರಿಂದ ಹಿಡಿದು ಪ್ರಚಲಿತ ಉಮೇಶ್ವರ ಅಜ್ಜನವರ ಪಾದಧೂಳಿಯಿಂದ ಒಂದು ಪಾವನವಾದಂತಹ ಒಂದು ಪುಣ್ಯಕ್ಷೇತ್ರ. ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನು ಸುಮಾರು ಮೂವತ್ತು ವರ್ಷಗಳ ನಿರಂತರ ಸೇವೆಯನ್ನು ಸಲ್ಲಿಸಿ ಇವತ್ತು ನನ್ನ ಸೇವೆಯಿಂದ ನಾನು ನಿವೃತ್ತನಾಗ್ತಾ ಇದ್ದೇನೆ.
ಯಾಕಂದ್ರೆ ಇಲ್ಲಿ ಸರ್ಕಾರದ ನಿಯಮದಂತೆ ಇಂದಿಗೆ ನನಗೆ ಅರವತ್ತು ವರ್ಷ ತುಂಬಿದವು. Today is last day of the my service. ನಾಳೆಯಿಂದ ಈ ಶಾಲೆಯ ಈ ಶಾಲೆಯ ಋಣ, ಈ ಊರಿನ ಋಣ, ಈ ಈ ಊರಿನ ನೀರಿನ ಋಣ, ಈ ಊರಿನ ಅನ್ನದ ಋಣ, ನನ್ನ ವಿದ್ಯಾರ್ಥಿಗಳ ಋಣ ಇವತ್ತಿಗೆ ನಾನು ಕಡ್ಕೊಂಡೆ. ನಾಳೆಯಿಂದ ನಾನೇ ಬೇರೆ, ನೀವೇ ಬೇರೆ. ಅದಕ್ಕಾಗಿ ಸುಮಾರು ಮೂವತ್ತು ವರ್ಷಗಳ ಕಾಲ ನಾನು ಈ ಊರಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಈ ಊರಿನ ಬಗ್ಗೆ ಹೇಳಬೇಕಂದ್ರೆ ಬಹುಶಃ ನನ್ನ ಮಾರಿ ಋಣನೋ ಅಥವಾ ಈ ಊರವರು ನನ್ನ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸ ನನಗೆ ಏನೂ ಗೊತ್ತಿಲ್ಲ. ಯಾಕಂದ್ರೆ ಬಹಳಷ್ಟು ಪ್ರೀತಿ, ಅಭಿಮಾನ, ವಿನಯ, ವಿಧೇಯತೆ, ಭಕ್ತಿ, ಗೌರವಗಳನ್ನ ತಾವೆಲ್ಲ ನನಗೆ ತೋರಿಸಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮನ್ನು ಎಷ್ಟು ಕೊಂಡಾಡಿದ್ರು, ಎಷ್ಟು ನಿಮ್ಮ ಋಣ ತೀರಿಸಿದ್ರು ನಾನು ಕಡಿಮೆನೇ. ಅಂತ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಒಂದು ಸೇವೆ ಸಲ್ಲಿಸುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದ್ದು ಬಹುಶಃ ನನ್ನ ಪುಣ್ಯ. ಯಾಕಂದ್ರೆ ನಾನು ಇಲ್ಲಿ ಸರ್ವೀಸಿಗೆ ಬರೋಕ್ಕಿಂತ ಮೊದಲು ನನಗೆ ಚಿಕ್ಕ ಬೇಳಿಕಟ್ಟಿರುವಂಥ ಊರಲ್ಲಿ ಪೋಸ್ಟಿಂಗ್ ಆಗಿತ್ತು. ಅಲ್ಲಿ ಆ ಬಸ್ಸಿನ ಅನಾನುಕೂಲತೆ ದೃಷ್ಟಿಯಿಂದ ನಾನು ಮತ್ತೊಂದು ಸಲ ಆಫೀಸ್ ಹೋದಾಗ ಇದು ಸುತ್ತಗಟ್ಟಿ ಖಾಲಿ ಐತೆ, ಅಲ್ಲಿ ಹೋಗ್ಪಾನಿ ಅಂತ ಸುತ್ತಗಟ್ಟಿ ಹಾಕಿಕೊಟ್ಟಿದ್ರು. ಇಲ್ಲಿ ಸಾಕಷ್ಟು ಜನ ನನ್ನ ಸಹಪಾಠಿಗಳದಾರ, ನನ್ನ ಸ್ನೇಹಿತರದಾರ, ಅವರೆಲ್ಲರ ಜೊತೆ ಒಂದು ಸೇವೆ ಮಾಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ತು. ಅದರ ಜೊತೆಗೆ ಈ ಊರವರು ಹೇಳಿಲ್ಲ, ನನ್ನ ನನ್ನ ಮೇಲೆ ಇಟ್ಟುಕೊಂಡಂಥ ಪ್ರೀತಿ ಹೇಳತೀರದಷ್ಟು. ನಾನು ಎಷ್ಟು ಅವರನ್ನು ಕೊಂಡಾಡಿದ್ರು ಕಡಿಮೆ. ನಾ ಇನ್ನೊಂದು ಜನ್ಮ ಎತ್ತಿ ಬಂದು ಈ ಊರಿನ ಋಣ ತೀರ್ಸಕ್ಕೆ ನನಗಾಗೋದಿಲ್ಲ. ಅಷ್ಟೊಂದು ಪ್ರೀತಿ ವಿಶ್ವಾಸವನ್ನು ತಾವೆಲ್ಲ ತೋರಿಸಿದ್ದೀರಿ. ನನ್ನ ಒಂದು ಮೂವತ್ತು ವರ್ಷಗಳ ಸೇವಾವಧಿಯಲ್ಲಿ ಸುಮಾರು ಎಂಟರಿಂದ ಹತ್ತು ಜನ ಹೆಡ್ ಮಾಸ್ಟರ್ಗಳಾಗಿ ಬಂದರು. ಅವರೆಲ್ಲರೂ ನನ್ನ ಮೇಲೆ ಬಹಳ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನು ಇಟ್ಕೊಂಡಿದ್ರು. ಅದೇ ರೀತಿ ಸುಮಾರು ಎಂಟು ಎಸ್ ಡಿ ಎಂ ಸಿಗಳು, ಇಲ್ಲಿಬ್ಬರು ನನ್ನ ಫೀಲ್ಡಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದಂಥದ್ದು ಒಬ್ಬರು ಮಹೇಶ್ ಪಾಟೀಲ್ ರವರು, ಇನ್ನೊಬ್ಬರು ಯದ್ಗುದ್ದಿ ಅವರು. ಅವರು ನಮ್ಮ ಹೆಡ್ ಮಾಸ್ಟರ್ ಅವರು ಅಪಾಯಿಸರು, ಆನಂತರ ನಮ್ಮ ಉಪಾಧ್ಯಕ್ಷರವರು, ಇವರು ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು. ಎಲ್ಲರೂ ನನಗೆ ಬಹಳಷ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದೀರಿ. ಆನಂತರ ಈ ಊರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ನೌಕರ ಸಿಬ್ಬಂದಿ ವರ್ಗ ಇರ್ಬೋದು, ಪ್ರೌಢಶಾಲೆಯ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳಾಗಲಿ, ಅಲ್ಲಿಯ ಎಸ್ ಡಿ ಎಂ ಸಿ ಆಗಲಿ, ಗ್ರಾಮ ಪಂಚಾಯತಿಯವರಾಗಲಿ, ಎಲ್ಲರಿಗೂ ನನ್ನ ಮೇಲೆ ಬಹಳಷ್ಟು ಪ್ರೀತಿ, ವಿಶ್ವಾಸ, ಭಕ್ತಿ, ಗೌರವ. ಅದಕ್ಕಾಗಿ ಆ ಎಲ್ಲರ ಋಣವನ್ನು ನಾನು ಯಾವ ರೀತಿ ತೀರಿಸಬೇಕು ಅಂದ್ರೂ ಬಹಳ ಕಡಿಮೆ. ಅದಕ್ಕಾಗಿ ಬಹುಶಃ ನನ್ನ ಋಣ ಈ ಊರಿನ ದೈಹಿಕವಾಗಿ ಈ ಊರಿಂದ ನನ್ನ ಋಣ ಮುಗಿದ್ರು ನನ್ನ ಮನಸ್ಸು, ನನ್ನ ಜೀವ ಯಾವಾಗಲೂ ಈ ಊರಿಗಾಗಿ ಹಾತೊರೆಯುತ್ತಿರುತ್ತದೆ. ನನ್ನ ವಿದ್ಯಾರ್ಥಿಗಳ, ನನ್ನ ಮಕ್ಕಳ ಭವಿಷ್ಯವನ್ನು ನಾನು ನಿರಂತರವಾಗಿ ನೋಡಲು ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು ಜನ ವಿದ್ಯಾರ್ಥಿಗಳು ಇವತ್ತು ನಮ್ಮ ಕೈಯಲ್ಲಿ ದಾಟಿದ್ದಾರೆ. ಒಂದು ನನಗೊಂದು ಹೆಮ್ಮೆ ಅಂದ್ರೆ ನನ್ನ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು ಶ್ರೇಷ್ಠ ಸರ್ಜನ್ ಆಗಿ, ಇಂಜಿನಿಯರ್ ಆಗಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅದಕ್ಕಿಂತ ಸಂತೋಷ ಬಹುಶಃ ನನಗೆ ಇನ್ನೊಂದಿಲ್ಲ. ಯಾಕಂದ್ರೆ ನಾನು ಗಳಿಸಿದ್ದು ನನ್ನ ವಿದ್ಯಾರ್ಥಿಗಳನ್ನು ಮಾತ್ರ. ಅದ್ರ ಬಿಟ್ಟು ನಾನು ಮತ್ತೊಂದು ಏನೂ ಅಪೇಕ್ಷೆ ಪಟ್ಟಿಲ್ಲ ನಾನು ಇಲ್ಲಿ.
ಈ ಇಷ್ಟೊತ್ತು ನಮ್ಮ ಸರ್ ಆಗಲಿ, ಟೀಚರು, ನಮ್ಮ ಅಧ್ಯಕ್ಷರು ಎಲ್ಲ ಹೇಳಿದರು. ಅವ್ರು ಹೇಳಿದ್ದು ನಾ ಏನು ಅಂಥ ದೊಡ್ಡ ಸಾಧನೆ ಏನು ಮಾಡಿಲ್ಲ, ನನ್ನ ಕರ್ತವ್ಯವನ್ನು ಅಷ್ಟೇ ನಾ ಮಾಡಿದ್ದೀನಿ. ಸರ್ಕಾರದ ಸಂಬಳ ತಗೊಂಡು ಸರ್ಕಾರಿ ಕೆಲಸವನ್ನು ಯಾವ ರೀತಿ ಮಾಡ್ಬೇಕು ಅದನ್ನ ಅಷ್ಟೇ ನಾ ಮಾಡಿದ್ದೆ, ಅದಕ್ಕಿಂತ ಹೆಚ್ಚಿಗೆ ನಾನು ಏನೂ ಮಾಡಿಲ್ಲ. ಆದರೂ ಇಲ್ಲಿ ನಮ್ಮ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಪ್ರತಿ ವರ್ಷ ಬೈಲಹೊಂಗಲದ ಪಿ ಯು ಸಿ ಕಾಲೇಜಿನಲ್ಲಿ ಮೊದಲನೇ ಮೂರು ಸ್ಥಾನದಲ್ಲಿ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿರ್ತಾರೆ ಪಿ ಯು ಸಿ ಒಳಗೆ. ಅದಕ್ಕೆ ಅಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ನಮ್ಮ ಊರಿನಲ್ಲಿ ಆಗಿ ಹೋಗಿದ್ದಾರೆ. ಇಷ್ಟೆಲ್ಲ ಒಂದು ಅನುಕೂಲತೆಯನ್ನು ಪಡೆದಂಥ ನಾನು ಈ ಶಾಲೆಗೆ, ಈ ಊರಿಗೆ ಏನಾದರೂ ಋಣ ಸಲ್ಲಿಸಬೇಕಂತ ಮಾಡಿದ್ರೆ ಅದಕ್ಕಾಗಿ ಸ್ವಲ್ಪ ನಾನು ನನ್ನ ಋಣವನ್ನು ಸ್ವಲ್ಪ ಹಗುರ ಮಾಡ್ಕೋಬೇಕಂದ್ರೆ ಈ ಶಾಲೆಯ ಒಂದು ನಿರಂತರ ಠೇವಣಿ ಖಾತೆಗೆ ನಾನು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ದೇಣಿಗೆಯಾಗಿ ಕೊಡಬೇಕಂತ ಮಾಡಿದ್ದೇನೆ. ಆ ಹಣವನ್ನು ನಮ್ಮ ಶಿಕ್ಷಕರು, ನಮ್ಮ ಎಲ್ಲ ವಿದ್ಯಾರ್ಥಿಗಳು, ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಅನುಕೂಲವಾಗುವ ರೀತಿಯಲ್ಲಿ ಆ ಹಣವನ್ನು ಬಳಕೆ ಮಾಡಿಕೊಳ್ಬೇಕು. ಆ ನಂತರ ನನ್ನ ಅವಳಿ ಶಾಲೆ, ಪ್ರೌಢಶಾಲೆ ಕೂಡ ಅವರು ನಮ್ಮ ವಿದ್ಯಾರ್ಥಿಗಳು. ಆ